newyork ಅಂದಮೇಲೆ ನೋಡಬೇಕಾಗಿರುವಂತಹ ಒಂದು ಒಂದು ಸ್ಥಳನೇ ಒಂದು statue of liberty ಆಗಿದೆ. ಈ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ ನಾವು ಬರಬೇಕು ಅಂದರೆ ನಾವು ಸಬ್ವೇನಲ್ಲಿ ಬಂದಿದ್ದೀವಿ. ನಾವು ಬೆಳಗ್ಗೆ ಬರೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ನಾವು ಟಿಕೆಟ್ ಬುಕ್ ಮಾಡ್ಕೊಂಡಿರೋಂತಹ ಕ್ರೂಸ್ ಏನಾಗಿತ್ತು, ಟೈಮ್ ಟೆನ್ ಮಿನಿಟ್ಸ್ ಲೇಟ್ ಆಗಿದ್ದಕ್ಕೆ ಹೊರಟೋಗಿತ್ತು. ಮತ್ತು ಇನ್ನೊಂದು ಕ್ರೂಸ್ಗಾಗಿ ನಾವು ಕಾಯ್ತಾ ಇದ್ದೀವಿ. ನೀವು ನೋಡ್ತಾ ಇರೋದು ಮಕ್ಕಳೆಲ್ಲ ಹಿಂಗೆ ಆಟ ಆಡ್ತಾ ಇದ್ದಾರೆ, ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದೀವಿ. ನಮಗಿನ್ನ ಒಂದು ಅವರ್ ಇದ್ದಕ್ಕೆ ನಮಗೆ ಫೋಟೋಶೂಟ್ಗೆ ನಮಗೆ ಹೆಲ್ಪ್ ಆಯಿತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ, ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ನೋಡಿ, ನಾವು newyork ಗೆ ಬಂದಾಗ ನಾವು statue of libertyಗೆ ಬಂದ್ವಿ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ನೀವು ನಮ್ಮ ಜೊತೆ ಬಂದು ಎಂಜಾಯ್ ಮಾಡಿ ಹೇಗಿತ್ತು ಅಂತ ಹೇಳಿಬಿಟ್ಟು, ಈ ಟ್ರಿಪ್ ಹೇಗಿತ್ತು ಅಂತ ನೀವು ನಮ್ಮ ಜೊತೆಯಲ್ಲೇ ಬಂದು ಜೊತೆಯಲ್ಲೇ ಬರ್ತಾ ಎಲ್ಲ ನೋಡ್ತಾ ಎಂಜಾಯ್ ಮಾಡಿ ಅಂತ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೊಂದು ಐಲ್ಯಾಂಡ್ ಆಗಿರೋದ್ರಿಂದ ಇಲ್ಲಿಗೆ ನಾವು ಹೆಲಿಕಾಪ್ಟರ್ ಮುಖಾಂತರನೂ ಹೋಗ್ಬೋದು, ಹಾಗೆ ಕ್ರೂಸ್ ಮುಖಾಂತರನೂ ಹೋಗ್ಬೋದು. ಒಂದು ನ್ಯೂ ಜೆರ್ಸಿಯಿಂದ ಹೊರಡುತ್ತೆ, ಒಂದು newyork ಇಂದ ಹೋಗುತ್ತೆ. ಅದು ಡೈರೆಕ್ಟಾಗಿ ಐಲ್ಯಾಂಡ್ ಒಳಗಡೆಗೆ ಹೋಗುತ್ತೆ. ನಾವು ಖುದ್ದು ಅಲ್ಲಿ ಒಳಗಡೆ ತನಕ ಹೋಗಿ statue of liberty ಎಲ್ಲನೂ ನೋಡ್ಕೊಂಡು ಬರ್ಬೋದು. ಅಲ್ಲಿ ಏನು ಮ್ಯೂಸಿಯಂ ಇರುತ್ತೆ, ಹಾಗೆ ಅಲ್ಲಿ ಯಾವ ರೀತಿ ಅದು ಅನಾವರಣಗೊಳ್ತು, ಯಾವ ರೀತಿ ಅದು statue of liberty America ಗೆ ಬಂದು ಹೇಗೆ ಬಂತು, ಯಾರು ಮಾಡಿದ್ರು ಅದನ್ನು, ಯಾವ ರೀತಿ ಅನ್ನೋದನ್ನೆಲ್ಲ ಅಲ್ಲಿ ಬಂದಿರೋವಂಥ ವಿಸಿಟರ್ಸ್ಗೋಸ್ಕರ ಡಿಸ್ಪ್ಲೇ ಮಾಡ್ತಾರೆ. ಬಟ್ ನಾವು ಅದನ್ನಲ್ಲಿ ಹೋಗಲಿಲ್ಲ, ನಾವು ವಿಸಿಟ್ ಕೊಡೋವಂತಹ ಒಂದು ಕ್ರೂಸಲ್ಲಿ ಹೊರಟ್ವಿ. ನಾವು ಒಂದು ಒಂದೂವರೆ ಅವರ್ ಆಗುತ್ತೆ ಅದೆಲ್ಲ ಫುಲ್ಲು ನೋಡ್ಸ್ಕೊಂಡು ಬರೋ ಅಷ್ಟೊತ್ತಿಗೆ. ಹೋಗ್ತಾ ನೀವೇನಿದೆ ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗ್ಬೋದು. Empire building, World Trade Center ಎಲ್ಲ ನಮಗೆ ಇದರಿಂದನೇ ಎಲ್ಲ ಕಾಣುತ್ತೆ. ನೋಡಿಕೊಂಡು ವ್ಯೂ ಎಂಜಾಯ್ ಮಾಡ್ಕೊಳ್ತಾ ಹೋಗ್ಬೋದು.
newyork ಅಂತೂ ತುಂಬ ಬಿಸಿಲು ಪ್ರದೇಶ. ನಾವು ಹೋದಂಥ ದಿನ ಅಂತೂ ತುಂಬಾ ಬಿಸಿಲಿತ್ತು. ನೋಡಿ, ಎಲ್ಲರೂ ನಿಂತಿದ್ದೀವಿ, ಎಲ್ಲೂ ಕೂತ್ಕೊಳೋದಕ್ಕೆ ಕೂಡ ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಅಂದರೆ ಬೆಂಚುಗಳೆಲ್ಲ ಏನೂ ಹಾಕಿಲ್ಲ, ಎಲ್ಲ ನಿಂತೇ ಇದ್ದೀವಿ. ನಮ್ಮ ಗ್ರೀವ್ಸ್ ಬಂದಾಗಿದೆ. ನಾವು ಟಿಕೆಟ್ ತಗೋ ಟಿಕೆಟ್ ನೋಡಿಸ್ಬಿಟ್ಟು ನಾವು ಒಳಗಡೆ, ಯಾಕಂದರೆ ನಾವು ಮೊದಲೇ ಆ್ಯಕ್ಚುಲಿ ಆನ್ಲೈನಲ್ಲೇ ಟಿಕೆಟ್ ನಾವು ತೊಗೊಂಡಿದ್ದರಿಂದ ಟಿಕೆಟ್ ನೋಡಿಸ್ಬಿಟ್ಟು ನಾವು ಒಳಗಡೆ ಹೋಗಬೇಕು. ಹೋಗ್ತಾ ಇದ್ದೀವಿ ನೋಡಿ, ಒಳಗಡೆ ಎಲ್ಲ ಯಾವ ರೀತಿ ಇದೆ ಗ್ರೀವ್ಸ್ ಅಂತ ನೋಡೋಣ. ಒಳಗಡೆ ನೋಡಿ, ಆ ಕಡೆ ಈ ಕಡೆ ಉದ್ದೂಕ ಕುತ್ಕೊಳೋದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ಟೇಬಲ್ಸ್ ಎಲ್ಲ ಹಾಕಿರ್ತಾರೆ, ರೌಂಡ್ ಟೇಬಲ್ಸ್, ಚೇರ್ಗಳೆಲ್ಲ ಹಾಕಿರ್ತಾರೆ. ಅಷ್ಟೇ, ಎಷ್ಟು ಅಲ್ಲಿ ಇದೆಯೋ ಅಷ್ಟರ ಅಷ್ಟೇ ನಾವು ಕುತ್ಕೊಳಕ್ಕೋದು. ಎಲ್ಲರೂ ಕುತ್ಕೊಳಕ್ಕಾಗೋದಿಲ್ಲ, ಎಲ್ಲರೂ ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಆ ವ್ಯೂನ ಏನು ಎಂಜಾಯ್ ಮಾಡ್ತಾ ನೋಡ್ತಾ ಹೋಗ್ತಾರೆ.
One stream. You can visit the Statue of Liberty and land on its island the next time that you come here to New York City. You can purchase your tickets online and uh, spend your time visiting the statue as well as Ellis Island. There is a museum on the island.
We basically just spin around in circles here until you look bored, and then we leave. So you'll all have a perfect opportunity to take a photo and video with that statue. Uh, so there's no need to stand on tables, chairs, benches, sit on railings. We need you guys to be safe. And whatever you do, please don't stand on the anchor. The Titanic photo, not a good idea.
ಇನ್ನು ನಾವು statue of liberty ಬಗ್ಗೆ ತಿಳ್ಕೊಳೋದಾದರೆ ಇದನ್ನು ಲೇಡಿ ಲಿಬರ್ಟಿ ಅಂತಲೂ ಕರೀತಾರೆ. ಇದು ಎಲ್ಲಿಸ್ ಐಲ್ಯಾಂಡ್ನಲ್ಲಿ ಇರೋದು. ಈಗ ಅದನ್ನು ಲಿಬರ್ಟಿ ಐಲ್ಯಾಂಡ್ ಅಂತ ಕರೀತಾರೆ. ಸ್ಟ್ಯಾಚ್ಯೂ ಏನಿದೆ ಇದು ಫ್ರಾನ್ಸ್ ಅಮೇರಿಕಾಗೆ ಉಡುಗೊರೆಯಾಗಿ ಕೊಟ್ಟಿರುವಂಥದ್ದು. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಸಾವಿರದ ಎಂಟುನೂರ ಎಂಬತ್ತಾರನೇ ಇಸ್ವಿನಲ್ಲಿ ಅಮೇರಿಕಾ ಇದನ್ನು ಪ್ರಪಂಚಕ್ಕೆ ಬಿಡುಗಡೆ ಮಾಡ್ತು, ಅಂದರೆ ಅನಾವರಣಗೊಳ್ತು ಈ ಸ್ಟ್ಯಾಚ್ಯೂ. ಹಾಗೆಯೇ ಈ ಸ್ಟ್ಯಾಚ್ಯೂ ಏನಪ್ಪ ಇದು ಗ್ರೀನ್ ಕಲರ್ ಪೈಂಟ್ ಹೊಡೆದಿದ್ದೀರಾ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪು. ಯಾಕೆಂದರೆ ಇದು ಪೂರ್ತಿ ಕಾಪರಿಂದ ಮಾಡಿರುವಂತಹ ಒಂದು ಸ್ಟ್ಯಾಚ್ಯೂ ಆಗಿದೆ. ಇದು ಈ ಒಂದು ಪ್ರ ಪ್ರದೇಶದ ಆಕ್ಸಿಡೇಷನ್ ಪ್ರಭಾವದಿಂದ, ಅಂದರೆ ಮಳೆ ಮತ್ತು ಗಾಳಿಗೆ ಆಕ್ಸಿಡೇಷನ್ ಆಗಿ ಅದರಿಂದ ಮೆಲ್ಲ ಮೆಲ್ಲಗೆ ಅದು ರೆಡ್ಡಿಶ್ ಬ್ರೌನ್ ಇದ್ದಿದ್ದಂತಹ ಕಲರ್ ಏನಾಗಿದೆ ಈಗ ಇದು ಬ್ಲೂಯಿಶ್ ಗ್ರೀನ್ ಆಗಿ ಕನ್ವರ್ಟ್ ಆಗಿದೆ ನಿಧಾನವಾಗಿ. ಈ ಸ್ಟ್ಯಾಚ್ಯೂ ಭೂಮಿಯಿಂದ ಮುನ್ನೂರ ಐದು ಅಡಿ ಒಂದು ಇಂಚು ಎತ್ತರದಲ್ಲಿದೆ, ಅಂದರೆ ತೊಂಬತ್ತ್ಮೂರು ಮೀಟರ್ ಎತ್ತರದಲ್ಲಿದೆ ಇದು. ಹಾಗೆ ಇದು ಒಂದು ಕೈಯಲ್ಲಿ ಇದು ಟಾರ್ಚ್ ಇಟ್ಕೊಂಡಿರುವಂತಹ ಟಾರ್ಚ್ ಇಟ್ಕೊಂಡಿದೆ, ಇನ್ನೊಂದು ಕೈನಲ್ಲಿ ಒಂದು ಬುಕ್ ಇದೆ. ಆ ಬುಕ್ ಜೂನ್ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರನೇ ಇಸ್ವಿ ಅಂತ ರೋಮನ್ ಅಂಕಿನಲ್ಲಿ ಅದರ ಮೇಲೆ ಕೆತ್ತಲಾಗಿದೆ. ಒಟ್ಟಿನಲ್ಲಿ ಈ ಸ್ಟ್ಯಾಚ್ಯೂ ಒಂದು ಸ್ವತಂತ್ರದ ಪ್ರತೀಕವಾಗಿ ನಿಂತಿದೆ, ಹಾಗೆ ಫ್ರೆಂಡ್ಶಿಪ್ ಪ್ರತೀಕವಾಗಿ ಕೂಡ ಇದು ನಿಂತಿದೆ. ಆ ಕಾಲಕ್ಕೆ ಇದು ರೆಡಿ ಆಗುವಷ್ಟೊತ್ತಿಗೆ, ಅಂದರೆ ನಿರ್ಮಾಣ ಮಾಡೋದಕ್ಕೆ ಇದು ನಮ್ಮ ಇಂಡಿಯನ್ ಕರೆನ್ಸಿನಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರ ಚಿಲ್ಲರೆ ಆಗಿತ್ತು. ಈಗಿನ ಕಾಲಘಟ್ಟಕ್ಕೆ ಈ ಸ್ಟ್ಯಾಚ್ಯೂನ ಬೆಲೆ ನಲವತ್ತೊಂದು ಕೋಟಿ ಚಿಲ್ಲರೆ ಆಗುತ್ತೆ. ಹಾಗೆ ಇದು ಒಂದು ಅಮೇರಿಕಾದ ಒಂದು ಸಂಕೇತ, ಮಾನ್ಯುಮೆಂಟ್ ಅಂತಲೇ ಹೇಳಬೇಕು. ಅಮೇರಿಕಾ ಅಂತ ಹೇಳಿದ್ರೆ statue of liberty ಅನ್ನೋದೇ ಒಂದು ಗುರ್ತಿಗೆ ಬರುತ್ತೆ. ಹಾಗೆ ಇದು ಅತಿ ಎತ್ತರದ ಹತ್ತು ಸ್ಮಾರಕಗಳಲ್ಲಿ ಅಥವಾ ಒಂದು ಸ್ಟ್ಯಾಚ್ಯೂನಲ್ಲಿ ಇದು ಮೊದಲನೇ ಸ್ಥಾನ ಪಡೆದಿದೆ. ಇದು ಒಂದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯ ಒಂದು ಕಿರು ಪರಿಚಯ ಆಗಿದೆ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ಹೋಗಿ, ನಮಗಂತೂ ತುಂಬಾ ಸಂತೋಷ ಆಯಿತು. ಯಾಕಂದರೆ ಎಲ್ಲ ಜನರು ಇದ್ರ ಮುಂದೆ ಬರೋ ಅಷ್ಟೊತ್ತಿಗೆ ಫೋಟೋ ಶೂಟ್ ಫೋಟೋ ಇದು ಮಾಡ್ಕೊತಾರೆ. ಹಾಗೆ ನಮಗೆ ಇದ್ರ ಮುಂದೆ ಇದು ಕ್ಲಿಯರ್ ಆಗಿ ಇರೋವಂತಹ ಫೋಟೋಸ್ ಬೇಕು ಅಂದರೆ ಅವರು ಕೆಳಗಡೆ ಇಂತಿಷ್ಟು ಅಂತ ಡಾಲರ್ಸ್ ಅಂತ ಫಿಕ್ಸ್ ಮಾಡಿರ್ತಾರೆ, ಫೋಟೋಗ್ರಫಿ ಮ್ಯಾನ್ ಇದ್ದೇ ಇರ್ತಾರೆ. ನಾವು ಬೇಕು ಅಂದರೆ ಫೋಟೋ ತೆಗೆಸ್ಕೋಬೋದು.
오늘은 하늘이 아주 파래. 나의 앞에 있는 네 모습도 눈부시기만 해. 세상은 따뜻해. 나의 곁에 있는 너로 변하지 않는 네 모습으로 난 늘 행복해. 우리 같이 한 시간들 때.
ಇದು ಒಂದು ನಮ್ಮ newyork ಪ್ರವಾಸದ ಒಂದು ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.